ತಾಯಿ ಗರ್ಭದೊಳಗ ಪಿಂಡ ಮೂಡಿದ ತಕ್ಷಣ ಇನ್ನ ಜೀವಾತ್ಮ ಬಾಂಧ ಕೂಡಬೇಕಾದ್ರ ಪಿಂಡದೊಳಗೆ ಯಾವ ದ್ವಾರದಿಂದ ಹೋಗಿ ಕೂಡುತ್ತದೆ ಮತ್ತಿನ್ನ ಹೊಳೆ ಶರೀರ ಒಳಗಿನ ಜೀವಾತ್ಮ ಹೋಗಬೇಕಾದ್ರೆ ಯಾವ ದ್ವಾರದಿಂದ ಬಿಟ್ಟು ಹೋಗ್ತದೆ ಯಾವ ದ್ವಾರ ಮತ್ತ ಮೇಲಾಗಿಪ್ಪ ಪ್ರಾಣದೊಳಗ ಪ್ರಾಣ ಬಹಳ ಹೋಗ್ತಾವ್ರಿ ಒಂದ್ ಯಾವ್ದೋ ಹಿಂಗ ಪಾಸಿ ಹಾಕೊಂಡ ಹೋಗಿರ್ತದ ಒಂದ್ ಆಕ್ಸಿಡೆಂಟ್ ದೊಳಗ ಹೋಗಿರ್ತದ ಯಾರ ಮೇಲೆ ತೂಗಿರ್ತಾರ ಯಾವ ತರದ ಕಣ್ಣಲ್ಲಿ ಹೋಗ್ತೈತಿ ಜೀವ ಯಾವ ಬಾಯಿತ್ರ ಹೋಗ್ತೈತಿ ಯಾವ ತರದ ಕಿ ಹೋಗಿರ್ತೈತಿ ಯಾವ ಗುದ ದ್ವಾರದಿಂದ ಹೋಗಿರ್ತದ ಏ ಯಾಕ ಬಾಂಧಿದೋ ಇಲ್ಲಿ ಕರಿಸಿದ பகைய வகையாவல் கல்லாடலே மரமாறதோ பகையிறவாக யாவல் ಅಮ್ಮ ಯಾಕೋ ಬಂದಿದೆಯೋ ಇಲ್ಲಿ ನಿನಗೆ ನಿನಗ್ಯಾರ ಕರಿಸರೋ ಪ್ಯಾಲಿ ಏ ಯಾಕೋ ಬಂದಿದ್ಯೋ ಇಲ್ಲಿ ನಿನಗೆ ನಿನಗ್ಯಾರ ಕರಿಸರೋ ಪ್ಯಾಲಿ ಕರಿಲಾರದೆ ಬರಬಾರದು ಬಂದ ಇರುವುದು ಯಾವ ಕರಿಲಾರದೆ ಬರಬಾರದು ಬಂದ ಇರುವುದು ಯಾವ नित तो वा वाले। शरी रंग खाली आयावल अस्थिर शरीर खाली आयावल हम द्वार शख्य को नवा द्वारा शक्ति को ಜೀವಾ ಮಾಡೋೋ ಸೇವಕೆರ ಜೀವ ರೇಖಾ ಮಾಡೋ ಜಿವಾಡ ಸೇವಕು ಯಾರ ಕರಿಸೋ ಪ್ಯಾನಿ ಯಾಕ ಬಂದಿದ್ದು ಇಲ್ಲಿ ನನಗೆ ಯಾರ ಕಾಯಿಸ್ಯಾರು ಪ್ಯಾಲಿ ಕರಿಲಾರ ದೇವರ ಬಾರದೋರು ಬಂದ ಇರುವ ಯಾವ ಕರಿಲಾರ ದೇವರ ಇರುವದು ಯಾವ

ನಾನ್ ನಿಂದ ಬಂದಿದೆ ಇಲ್ಲಿ ನಿಂದ ನೀನು ಅರಿಯವಾಲಿ ನನ್ನ ಸಂಗ್ಯಾಕ ಬಿಡವಾಲಿ ಬಿಟ್ಟ ಮೇಲೆ ಹೋಗಾವ ಯಾವ ನಿನ್ನ ನಿಜ ನೀ ಅರಿವಾಲಿ ಸುಳ್ಳಾಗ ಬ್ಯಾಡ ಹುಚ್ಚಪ್ಯಾಲಿ ಹಂಗ ನೀ ಬರ್ಬೇಕಾದ್ರೂ ನನ್ನ ಹುಡ್ಕ್ಯಾಳ ಬರ್ಬೇಕಾಗ್ಯದ ಬರ್ಬೇಕಾಗ್ಯದ್ರಿ ಏನಂತ ಹೇಳಿ ಈಗೊಬ್ಬ ಬಾಡಿಗೆ ಇರ್ಲಾಕ ಬಂದನಪ್ಪ ಬಂದವನ ಕೇಳ್ತಾನ ನನ್ನ ಆಸ್ತಿ ಹೋಗ್ಲಿ ಅಂತ ಹೋಗ್ಲಿ ರೊಕ್ಕ ಹೋಗ್ಲಿ ರೂಪಾಯಿ ಹೋಗ್ಲಿ ಕಮ್ಮ ಅಂತದೊಂದ್ ಮನಿ ಬೇಕ್ರಿ ಏನ್ ಕೇಳ್ತಾನವ್ ಬಂದವ ನನಗೊಂದು ಮನಿ ಬೇಕ್ರಿ ಅವನಿ ಬೇಡತಾನಲ್ಲ ಮಟ್ಟ ರೊಕ್ಕ ತಗೊಂಡ ಮನಿ ಕೇಳ್ತಾನ ಮಟ್ಟ ತಾನ ಜಪ್ತಾ ಮಾಡ್ಲಾಕ ಮನಿ ಕೇಳ್ತಾನ நீட்ரூர்த்தி கூட தாயி கரு பிண்ட மூட தான் ஜீவாத்மா பாந்த கூடாத பிண்ட யாவ துவாரி கூடுத்து ஜீவாத்மா துவாரிங்க விட்டு ஹோத்ததே

ಪ್ರಾಣದೊಳಗ ಪ್ರಾಣ ಬಹಳ ಹಂಗ ಒಂದ್ ಯಾವ್ದೋ ಹಿಂಗ ಪಾಸಿ ಹಾಕೊಂಡ ಹೋಗಿರ್ತದ ಆಕ್ಸಿಡೆಂಟ್ ದೊಳಗ್ ಹೋಗಿರ್ತದ ಯಾರ ವಯಸ್ಸಾದ ಮೇಲೆ ಯಾವ ತರದ ಕಣ್ಣಲ್ಲಿ ಹೋಗ್ತೈತಿ ಜೀವ ಯಾವ ಬಾಯತ್ ಹೋಗ್ತೈತಿ ಯಾವ ತರದ ಕಿ ಹೋಗಿರ್ತೈತಿ ಯಾವ ಗುದ ದ್ವಾರದಿಂದ ಹೋಗಿರ್ತದ ಹಂಗ ಜೀವಾತ್ಮ ಬಾಂಧ ಕೂಡಬೇಕಾದ್ರೆ ಯಾವ ದ್ವಾರಲೆ ಕೊಡ್ತಾನ ಹೋಗ್ಬೇಕಾದ್ರೆ ಅದ ದ್ವಾರ್ಲೆ ಯಾಕ ಹೋಗಂಗಿಲ್ಲ ನಾವ್ ಮನಿ ಮಾಡಿದಿಪ್ಪ ಈಗ ಮನೆ ಮನಿಗೆ ಬಾಕ್ಲೈತಿ ಹೋಗಾಗು ಅದ ಬಾಕಲೆ ಹೋಗ್ತಿವ್ ಹೊರಗ ಬರಾಗು ಅದ ಬಾಕಲೇ ಬರ್ತೀವಿ ಹೋಗ್ಬೇಕಾದ್ರೆ ಆ ಬಾಕಲೆ ಹೋಗ್ತಾನೆ ಹಳೆ ಬರ್ಬೇಕಾದ್ರೆ ಮತ್ತೊಂದು ಬಾಕ್ಲ ಯಾಕೆ ಹುಡುಕ್ತಾನು ಮತ್ತೊಂದು ಬಾಕ್ಲ ಯಾಕೆ ಹುಡುಕಿಡ್ತಾನ ಆ ಏನ ಹೆಸರೇನಾ ಈ ಶರೀರ ಒಳಗ ಬಾಕಲದವ್ರಿ ನವ ದ್ವಾರ ತೇಳಿ ನವ ಬಾಕಲದವ್ಲ ಆ ನವ ಬಾಕಲದೊಳಗ ಯಾವ ಬಾಕ್ಲೆ ಬಂದೊಳಗ ಹೋಗ್ತಾನೋ ಯಾವ ಬಾಗಲೇ ಹೊರಗ ಬಿಟ್ಟು ಹೋಗ್ತಾನೋ ಹಾ ಹೇಳ ಹೆಸರು ಹೇಳ್ರಿ ನೋಡು ಯಾವ್ಯಾವ ಅತನಿಯ ಊರಲ್ಲಿ ಹುಟ್ಟ ತಾವು ಜಾಡಿ ಅತನೇ ದಿನ ಹುಟ್ಟ ತಾವು ಜಾಳಿ ಈ ವಿಜ್ಞಾನ ಬಾಯಿ ಕೇಳೋಣಿ ಬಾಯಿ ಈ ಬಾಯಿ ಬಾಯಿ ವಾಸ माँ चक के वाले वसुदेवा चक्र के वाले